ತುಳಿದ ಜನರ ಮುಂದೆ ಎದ್ದು ನೋಡು, ನೋಡಿ ನಗುವ ಜನರ ಮಧ್ಯ ಜಯಿಸಿ ನೋಡು, ಮೋಸ ಮಾಡಿ ಖುಷಿ ಪಡುವವರನ್ನು ಕ್ಷಮಿಸಿ ನೋಡು. ಇರುವುದು ಒಂದೇ ಜೀವನ, ಬದುಕಿ ನೋಡು. ನಾವೇ ನಿರ್ಮಿಸಿ, ನಾವೇ ನಟಿಸಿ, ನಾವೇ ನಿರ್ದೇಶಿಸಿ, ನಾವೇ ನೋಡುವ, ನಮಗೇ ಅರ್ಥವಾಗದ ಮತ್ತು ಅರ್ಥವಿಲ್ಲದೆ ಅಂತ್ಯ ಹೇಗೆಂದು ತಿಳಿಯದೇ ಸಾಗುವ ಕಪ್ಪು ಬಿಳುಪಿನ ಚಿತ್ರವೇ ನಮ್ಮ ಜೀವನ. ಪ್ರೀತಿ ಇರುವುದು ನಂಬಿಕೆ ಇರುವ ತನಕ, ಕನಸು ಬೀಳುವುದು ನಿದ್ರೆಯಿಂದ ಏಳುವ ತನಕ, ಪ್ರಾಣ ಇರುವುದು ಆತ್ಮ ಇರುವ ತನಕ, ಹೊಟ್ಟೆ ಹಸಿವು ತಿನ್ನುವ ತನಕ, ಸಂಬಂಧಗಳು ಇರುವುದು ಬೆಲೆ ಇರುವ ತನಕ, ಕೋಪ ಇರುವುದು ಮರೆಯುವ ತನಕ, ಸ್ನೇಹ ಇರುವುದು ಉಸಿರಿರುವ ತನಕ. ಜಗತ್ತಿನ ಭಾಗ್ಯವಂತ ಮನುಷ್ಯ ಯಾರೆಂದರೆ ಅವನ ಹತ್ತಿರ ಆಹಾರದ ಜೊತೆ ಹಸಿವು ಇರಬೇಕು, ಹಾಸಿಗೆ ಜೊತೆ ನಿದ್ರೆ ಇರಬೇಕು, ಹಣದ ಜೊತೆ ಮಾನವೀಯತೆ ಇರಬೇಕು. ಉದಯಿಸಿದ ಸೂರ್ಯನೇ ಮುಳುಗುವಷ್ಟರಲ್ಲಿ ಬಣ್ಣ ಬದಲಾಯಿಸುವಾಗ ಇನ್ನು ಹುಟ್ಟು ಸಾವಿನ ಅವಧಿಯೊಳಗಿರುವ ಮನುಷ್ಯ ಬಣ್ಣ ಬದಲಾಯಿಸುವುದರಲ್ಲಿ ಯಾವುದೇ ಆಶ್ಚರ್ಯವಿಲ್ಲ.